ಚಿಕ್ಕೋಡಿ ನಗರದ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಬ್ಯಾಂಕಿನಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳ ಕಾಲ ಪ್ರಾಮಾಣಿಕ ಸೇವೆ ಸಲ್ಲಿಸಿ ಸೇವಾನಿವೃತ್ತಿ ಹೊಂದಿದ ಚಿಕ್ಕೋಡಿ ಮುಖ್ಯ ಶಾಖೆಯ ವ್ಯವಸ್ಥಾಪಕರಾದ ಸಂಜಯ್ ಕುಮಾರ್ ಖೋತ್ ಅವರ ಬೀಳ್ಕೊಡುಗೆ ಮತ್ತು ಸನ್ಮಾನ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಚಿಕ್ಕೋಡಿ ನಗರದ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಬ್ಯಾಂಕಿನ ಮುಖ್ಯ ಕಚೇರಿಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಂಜಯ್ ಕುಮಾರ್ ಖೋತ್ ಅವರಿಗೆ ಬ್ಯಾಂಕಿನ ಆಡಳಿತ ಮಂಡಳಿ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಪ್ರಾರಂಭದಲ್ಲಿ ದೀಪ ಪ್ರಜ್ವಲಿಸಿ ಹಾಗೂ ಸಂಸ್ಥಾಪಕರಾದ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಮಹಾಂತೇಶ್ ಭಾತೆ ಮಾತನಾಡಿ, ಸಂಜಯ್ ಖೋತ್ ಅವರು ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಸೇವೆಯಲ್ಲಿ ಅವರು ಪ್ರಾಮಾಣಿಕವಾಗಿ ಬ್ಯಾಂಕಿಗೆ ಚ್ಯುತಿ ತರದೆ ಗ್ರಾಹಕರನ್ನು ಕಾಯ್ಕೊಂಡು ಎಲ್ಲ ಸಮಾಜದವರನ್ನು ಹಿಡಿಕೊಂಡು ಕಾರ್ಯ ಮಾಡಿದ್ದಾರೆ. ಅವರ ಆದರ್ಶ ಪ್ರಾಯ ಎಲ್ಲ ಸಿಬ್ಬಂದಿಗಳು ಅಳವಡಿಸಿಕೊಂಡು ಬ್ಯಾಂಕಿನ ಅಭಿವೃದ್ಧಿಗಾಗಿ ಶ್ರಮಿಸಬೇಕು ಎಂದರು. ಖೋತ್ ಅವರ ಭಾವಿ ಜೀವನ ಸುಖಕರವಾಗಲಿ ಎಂದು ಶುಭ ಹಾರೈಸಿದರು. ಬ್ಯಾಂಕಿನ ಮುಖ್ಯ ಸ್- ವ್ಯವಸ್ಥಾಪಕರಾದ ರಾಜೇಂದ್ರ ವಂದೂರಿ ಅವರು ಮಾತನಾಡಿ, ಸಂಜಯ್ ಕುಮಾರ್ ಖೋತ್ ಅವರು ಸಮಯಕ್ಕೆ ಬೆಲೆ ಕೊಡುವ ವ್ಯಕ್ತಿ. ಸರಿಯಾದ ಸಮಯಕ್ಕೆ ಬ್ಯಾಂಕಿಗೆ ಬರುತ್ತಿದ್ದರು. ಶಿಸ್ತಿನಿಂದ ಕಾರ್ಯನಿರ್ವಹಿಸಿ ಗ್ರಾಹಕರಿಗೆ ಹಾಗೂ ಸದಸ್ಯರಿಗೆ ಒಳ್ಳೆಯ ಸೇವೆ ನೀಡಿದ್ದಾರೆ. ಅವರಿಂದ ಬಹಳಷ್ಟು ಕಲಿಯುವ ಹಾಗಿದೆ. ಇವರು ಬ್ಯಾಂಕಿನ ಮೇಲೆ ಬಹಳಷ್ಟು ಪ್ರೀತಿ ವಿಶ್ವಾಸ ಇಟ್ಟಿದ್ದರು. ಅವರ ಮುಂದಿನ ಭಾವಿ ಜೀವನ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ಸೇವಾ ನಿವೃತ್ತಿಯಾದ ಸಂಜಯ್ ಕುಮಾರ್ ಖೋತ್ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ನಾನು ಈ ಬ್ಯಾಂಕಿನಲ್ಲಿ ಸೇವೆಗೆ ಸೇರಿದ್ದು ಮಾಂಜ್ರಿ, ಆರ್ ಕೆ ಕಾಲೋನಿ, ಕರೋಶಿ ಆಡಳಿತ ಕಚೇರಿ, ಬೆಳಗಾವಿ ಶಾಖೆ ಹಾಗೂ ಮುಖ್ಯ ಶಾಖೆಯ ವ್ಯವಸ್ಥಾಪಕರಾಗಿ ಪ್ರಾಮಾಣಿಕ ಸೇವೆ ಸಲ್ಲಿಸಿದ್ದೇನೆ. ಈ ಬ್ಯಾಂಕಿನಿಂದ ನನ್ನ ಕುಟುಂಬದ ನಿರ್ವಹಣೆ, ಮಕ್ಕಳ ಶಿಕ್ಷಣ ಆಯಿತು. ನನ್ನ ಸುಪುತ್ರ ಬೆಳಗಾವಿನಲ್ಲಿ ಎಸ್ ಕೆ ಇಂಡಸ್ಟ್ರೀಸ್ ಉದ್ದಿಮೆ ಪ್ರಾರಂಭಿಸಲಿಕ್ಕೆ ಸಹಾಯವಾಯಿತು. ನನಗೆ ಸಹಾಯ ಮಾಡಿದ ಆಡಳಿತ ಮಂಡಳಿ, ಸಿಬ್ಬಂದಿಗಳು ಹಾಗೂ ಸದಸ್ಯರಿಗೆ ಚಿರಋಣಿಯಾಗಿದ್ದೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕ ಸಚಿನ್ ಪಾಟೀಲ್ ಮಾತನಾಡಿ, ಭಾವಿ ಜೀವನ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಶಾಖೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಹ ಉದ್ಯೋಗಿಗಳು ಹಾಗೂ ಗ್ರಾಹಕರು ಮಾತನಾಡಿ ಖೋತ್ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಪದೋನ್ನತಿ ಹೊಂದಿದ ಐದು ಸಿಬ್ಬಂದಿಗಳಿಗೆ ಪದೋನ್ನತಿ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಮಹಾಂತೇಶ್ ಬಾತೆ, ನಿರ್ದೇಶಕರಾದ ಅನಿಲ್ ಸದಲ್ಗೆ, ರವಿ ರೋಕಡೆ, ಸಚಿನ್ ಪಾಟೀಲ್, ಪ್ರಧಾನ ವ್ಯವಸ್ಥಾಪಕ ರಾಜೇಂದ್ರ ವಂದೂರೆ, ಮುಖ್ಯ accountant Nagesh Kotgi, I T manager Vinay Kumar Desai ಸೇರಿದಂತೆ ಮುಖ್ಯ ಶಾಖೆ ಹಾಗೂ ವಿವಿಧ ಶಾಖೆಗಳ ವ್ಯವಸ್ಥಾಪಕರು, ಸಿಬ್ಬಂದಿಗಳು, ಸದಸ್ಯರು ಹಾಗೂ ಗ್ರಾಹಕರು ಉಪಸ್ಥಿತರಿದ್ದರು. ಪ್ರಧಾನ ವ್ಯವಸ್ಥಾಪಕ ರಾಜೇಂದ್ರ ವಂದೂರಿ ಅವರು ಸ್ವಾಗತಿಸಿದರು. ವಿದ್ಯಾನಂದ ಲೋಕಣ್ಣವರ್ ನಿರೂಪಿಸಿದರು. ಶ್ರೀಮತಿ ಅನುಸಯ ಪಾಟೀಲ್ ವಂದಿಸಿದರು.
ಈಗಾಗಲೇ ಅವರ ಸೇವೆ ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ, ಯಾಕಂದ್ರೆ ಬ್ಯಾಂಕಿಗೂ ಚ್ಯುತಿ ತರದೆ ಗ್ರಾಹಕರನ್ನ ಕಾಯ್ಕೊಂಡು ಪ್ರತಿಯೊಂದು ಪ್ರತಿಯೊಂದು ಸಮಾಜದವ್ರನ್ನ ಹಿಡ್ಕೊಂಡು ಕೆಲಸ ಮಾಡಿದಾರು. ಯಾಕಂದ್ರೆ ಅಣ್ಣಗಳು ಒಂದು ಜರ ಜೋರ್ಲಿ ಮಾತಾಡಬಾರ್ದು, ಬೆದರಿಸ್ರೆ ಅವ್ರ ಮಾರೆಲ್ಲ ಕೆಂಪಾಕತ್ತೆ. ಅಂಥ ವ್ಯಕ್ತಿತ್ವ ಐತಿ. ಅದಕ್ಕೆ ನೀವೆಲ್ಲ ಅವರ ಮಾತು ಆದರ್ಶಪ್ರಾಯಗಳನ್ನು ಸಮಸ್ತ ಬ್ರ್ಯಾಂಚಿನ ಎಲ್ಲ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗ ಕಾಯ್ಕೊಂಡು ಹೋಗಬೇಕು. ಯಾಕಂದ್ರೆ ಅವ್ರ ಹಿಂದೆ ರೆಕಾರ್ಡ್ ನೋಡಿ ಅವರು ಸ ಲೋನ್ ಮಂಜೂರು ಮಾಡ್ತಾರೆ. ಅಣ್ಣಗಳಾಗಲಿ ಅಧ್ಯಕ್ಷರಾಗಲಿ ಯಾರು ಹೇಳು ಕೇಳೋಲ್ತನ ಅವ್ರು ತಮ್ಮ ತಾವು ರವಿ ಅಣ್ಣ ರುಕ್ಕಡಿ ಆಗಲಿ, ಅಣ್ಣನ ಸದಲ್ಗಿ ಅವ್ರ ಟೀಮ್ಯಾಗ ಇಟ್ಟು ಅದನ್ನು ವ್ಯವಸ್ಥೆ ಮಾಡ್ತಾರೆ. ಲೋನ್ ಮಂಜೂರು ಮಾಡಿ ಡೈರೆಕ್ಟ್ ಅವ್ರು ಇಡ್ತಾರೆ. ಅದೇ ಪ್ರಕಾರ ಅವ್ರು ಹೇಳಿದಂಗೆ ನಾವು ಏನು ಅಧ್ಯಕ್ಷರಿರಲಿ, ಸ ನಿರ್ದೇಶಕರಿರಲಿ, ಎಲ್ಲರೂ ಕೊಡ್ಕೊಂಡು ಅವ್ರು ಹೇಳಿದಂಗೆ ಲೋನ್ ಮಂಜೂರು ಮಾಡಿದೆವು. ಯಾಕಂದ್ರೆ ಬ್ಯಾಂಕ್ ಉಳಿಬೇಕಾದ ಗ್ರಾಹಕರ ಮ್ಯಾಗ ಐತಿ. ಡಿಪಾಸಿಟರ್ ಆಗಲಿ, ಲೋನ್ದವರಾಗಲಿ, ಅವ್ರ ಅವ್ರ ಇದ್ರ ಮ್ಯಾಗ ನಮ್ಮ ಬ್ಯಾಂಕ್ ನಡೆದೈತಿ. ಅದಕ್ಕೆ ಈಗಾಗಲೇ ಸಮಸ್ತ ಒಂದು ನಾಲ್ಕೈದು ಜನಕ್ಕೆ ಪದೋನ್ನತಿ ಕೊಟ್ಟಿದ್ದ ಕೊಟ್ಟಿದ್ದೇವೆ. ಅದೇ ರೀತಿ ಅವರ ಆದರ್ಶ ಪ್ರಾಯಗಳನ್ನು ತಾವೆಲ್ಲ ಅಳವಡಿಸಿಕೊಂಡು ಬ್ಯಾಂಕಿನ ಅಭಿವೃದ್ಧಿಗೆ ಸಹಕಾರ ಕೊಡಬೇಕಂತ ಹೇಳುತ್ತಾ, ಅವರಿಗೆ ಆಯುಷ್ಯ, ಆರೋಗ್ಯ, ಸಮಸ್ತ ತಮ್ಮ ಮಕ್ಕಳಿಗೂ ಸಹ ಒಳ್ಳೆಯ ಇದನ್ನು ಸಿಗಲಿ ಅಂತಂದು ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ.
ನಮ್ಮ ಬ್ಯಾಂಕಿನಲ್ಲಿ ಸುಮಾರು ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಸೇವೆಯನ್ನ ಸಲ್ಲಿಸಿ ಇಪ್ಪತ್ತೈದು ಹತ್ತು ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಇವತ್ತಿನವರೆಗೆ, ಅಂದರೆ ಇಪ್ಪತ್ತೆಂಟು ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಇವತ್ತು ನಿವೃತ್ತಿ ಅಂಚಿನಲ್ಲಿರ್ತಕ್ಕಂಥ ಶ್ರೀ ಸಂಜಯ್ ಕುಮಾರ್ ದತ್ತಪ್ಪ ಖೋತಿಯವರ ಒಂದು ಬೀಳ್ಕೊಡುವ ಸಮಾರಂಭವನ್ನ ಹಮ್ಮಿಕೊಂಡಿದ್ದೇವೆ. ಅವರು ಮುಖ್ಯ ಶಾಖೆ ಇದಕ್ಕಿಂತ ಮುಂಚೆ ನಾವು ಬ್ಯಾಂಕಿಗೆ ಬರೋಕ್ಕಿಂತ ಮುಂಚೆ Mahavir cooperative bank limited Kolhapur ಇಲ್ಲಿ ಆರು ವರ್ಷಗಳ ಸೇವೆಯನ್ನು ಸಲ್ಲಿಸಿ ತದನಂತರ ನಮ್ಮ ಬ್ಯಾಂಕಿನಲ್ಲಿ ಬಂದು ಮುಖ್ಯ ಶಾಖೆ ಚಿಕ್ಕೋಡಿ, ಆಡಳಿತ ಕಚೇರಿ ಕೋಥಳಿ, ಡಾಕ್ಟರ್ ಆರ್ ಕೆ ಕಾಲೋನಿ ಶಾಖೆ ಚಿಕ್ಕೋಡಿ, ಈ ಎಲ್ಲ ಶಾಖೆಗಳಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವರ ವಿಶೇಷತೆ ಅಂತಂದ್ರೆ ನೀವು ಈಗೆಲ್ಲ ನೋಡಿರ್ಬೋದು, ನಾವು ಎಷ್ಟೋ ಜನ ಸಿಬ್ಬಂದಿಯವರ ಒಂದು ಬೀಳ್ಕೊಡುವ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಅವರಿಗೆ ಬ್ಯಾಂಕ್ ಅಂತಂದ್ರೆ ಮೊಟ್ಟ ಮೊದಲು ಗ್ರಾಹಕರು ಬೇಕು. ಅದಕ್ಕೆ ಗ್ರಾಹಕರು ಮತ್ತು ಸದಸ್ಯರಿಗೆ ಅತ್ಯಂತ ಒಳ್ಳೆಯ ರೀತಿಯ ಸೇವೆಯನ್ನ ಸಲ್ಲಿಸುತ್ತಾ ಬಂದಿರ ಬಂದಿರತಕ್ಕಂತ ಶ್ರೀ ಸಂಜಯ್ ಕುಮಾರ್ ಖೋತ್ ಅವರು ಅವರ ಒಂದು ಪ್ರೀತಿಗಾಗಿ ಇಷ್ಟೊಂದು ಜನ ಸದಸ್ಯರು ಮತ್ತು ಗ್ರಾಹಕರು ಕೂಡಿದ್ದಾರೆ ಅಂತ ಹೇಳಿಕ್ಕೆ ನಾವು ಅತ್ಯಂತ ಸಂತೋಷ ಪಡ್ತೀನಿ. ಅದೇ ರೀತಿ ಯಾಕಂದ್ರೆ ಅವರ ಚಿರಂಜೀವಿ ಮದುವೆ ಸಮಾರಂಭವನ್ನು ಕೂಡ ಅಂಕಲಿಗೆ ಕಳೆದ ವರ್ಷ ಮತ್ತು ಎರಡು ವರ್ಷಕ್ಕೆ ಮದುವೆ ಆಗಿತ್ತು. ಆ ಕಾರ್ಯಕ್ರಮದಲ್ಲೂ ಕೂಡ ನಾವು ಬ್ಯಾಂಕಿನ ಸಿಬ್ಬಂದಿ ಅಂತೂ ಹೋಗುವುದು ಅದು ಬೇರೆ, ಅವರ ಸಂಬಂಧಿಕರು ಬರ್ತಾರೆ ಅದು ಬೇರೆ, ಬಟ್ ಅಲ್ಲಿನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಚಿಕ್ಕೋಡಿ ಅನ್ನೋ ಸುತ್ತಮುತ್ತಲಿನ ಸದಸ್ಯರು ಮತ್ತು ಗ್ರಾಹಕರು ಕೂಡಿದ್ರಂದ್ರೆ ಆ ಗ್ರಾಹಕರ ಅವ್ರ ಮೇಲೆ ಅಷ್ಟು ಪ್ರೀತಿ ಹೊಂದಿರ್ತಾರಂತ ಅದರಿಂದ ನಂಗೆ ಹೇಳಿಕೆ ಅತ್ಯಂತ ಖುಷಿ ಆಗ್ತದೆ. ಮತ್ತು ಇವಾಗ ಅವರು ಅವರ ಧರ್ಮಪತ್ನಿಯವರು ಕೂಡ ಶಾಲಾ ಶಿಕ್ಷಕಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ಆಮಂತ್ರಣ ನೀಡಿದ್ದೀವಿ. ಬಟ್ ಅವರ ಅನಿವಾರ್ಯ ಕಾರಣದಿಂದ ಅವ್ರ ಆರಾಮಿಲ್ಲ ಕೂಡಲೇ ಬಂದಿಲ್ಲ. ಅವರ ಧರ್ಮಪತ್ನಿಯವರ ಹೆಸರು ಸರಿತಾ ಅಂತ, ಇವರ ಹೆಸರು ಸಂಜಯ್ ಅಂತ, ಅವರ ಮಗನ ಹೆಸರು ಶುಭ ಮತ್ತು ಅವರ ಸೊಸೆ ಹೆಸರು ಶ್ವೇತಾ. ಅಂದ್ರೆ ಇದು ಯಾಕೆ ಹೇಳಿಕತ್ತೀನಿ ಅಂತಂದ್ರೆ ಈ ಒಂದು ಎಲ್ಲ ಹೆಸರಿನ ಮೇಲೆ ಅವರು ಎಸ್ ಕೆ ಇಂಡಸ್ಟ್ರೀಸ್ ಅಂತಂದ್ರ ಬೆಳಗಾವಿಯಲ್ಲಿ ಸಂಜಯ್ ಕೋತ, ಸರಿತಾ ಕೋತ್ ಇರ್ಬೋದು, ಶುಭಮ್ ಕೋತ್ ಇರ್ಬೋದು, ಸ್ನೇಹ ಕೋತ್ ಇರ್ಬೋದು. ಆ ರೀತಿ S K Khot S K industries ಅಂತ ಒಂದು ಬೆಳಗಾವಿಯಲ್ಲಿ ಕಳೆದ ಒಂದು ಐದು ವರ್ಷದ ಹಿಂದೆ ಒಂದು ಇಂಡಸ್ಟ್ರಿಗಳನ್ನ ಚಿರಂಜೀವಿ ಪ್ರಾರಂಭಿಸಿದ್ದಾರೆ. ಅವರು ಕೂಡ ಬಿ ಇ ಉನ್ನತ ವ್ಯಾಸಂಗ ಮಾಡಿ ಅದನ್ನ ಹಾಕಿದ್ದಾರೆ. ಮಗಳು ಕೂಡ ಎಂ ಬಿ ಎ ಪಾಸಾಗಿ ಅವರು ಕೂಡ ಈಗ ಬೆಂಗಳೂರಿನಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಆ ಇಂಡಸ್ಟ್ರಿ ಇಂಡಸ್ಟ್ರಿಯಲ್ಲಿ ಹತ್ತು ಜನ ಕಾರ್ಮಿಕರು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರು ಸಾಲ ಹಂಚಿಕೆ ಅಂದ್ರೆ ನಾವೆಲ್ಲ ಸೇವಾ ಎಲ್ಲರೂ ಕೊಡ್ತಿರ್ತಾರೆ, ಬಡ್ಡಿ ದರ ಎಲ್ಲಾ ಕಡೆ ಇರ್ತದ, ಬಟ್ ಇಲ್ಲೇ ಆ ಗ್ರಾಹಕರು ಹೆಚ್ಚು ಬರ್ತಿರ್ತಾರೆ ಅಂದ ಕೂಡಲೇ ಒಂದು ಯಾವುದೇ ಗ್ರಾಹಕರು ಬಂದು ಅಪ್ರೋಚ್ ಆದ ಕೂಡಲೇ ಆ ಸಾಲದ ಅರ್ಜಿ ಇರ್ಬೋದು ಅಥವಾ ಅವ್ರ ದಾಖಲೆಗಳು ಏನ್ ಬೇಕಾಗಿದೆ ಅವ್ರು ಇರ್ತಾವ, ಅವನ್ನೆಲ್ಲ ದಾಖಲೆಗಳು ಕಲೆಕ್ಟ್ ಕಲೆಕ್ಟ್ ಮಾಡ್ಕೊಂಡ ಇಲ್ಲೇ ಆಡಳಿತ ಕಚೇರಿಯಿಂದ ಮೇಲೆ ಗ್ರಾಹಕರು ಕರ್ಕೊಂಡು ಕರ್ಕೊಂಡು ಅವ್ರಿಗೆ ಏನ್ ಬೇಕು ಇದನ್ನೆಲ್ಲ ತೀರ್ಸ್ಕೊಂಡ್ರೆ ಸಾಲ ಕೊಡೋ ತನಕ ಆ ಗ್ರಾಹಕರು ಬಿಡ್ತಾನೆ ಇರ್ಲಿಲ್ಲ. ಅಂದ್ರೆ ಆ ರೀತಿ ಒಂದು ಉತ್ತಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಒಂದು ಯಾವ್ದಾದ್ರು ಮಾಹಿತಿ ತಂತ್ರಜ್ಞಾನ ಒಂದು ಸ್ವಲ್ಪ ಸಮಸ್ಯೆ ಬಂದ್ರು ಕೂಡ ಇಲ್ಲೇ I T ವ್ಯವಸ್ಥಾಪಕರು ಅವ್ರ ಹತ್ರ ಬಂದು I T ವ್ಯವಸ್ಥಾಪಕರ ಭೇಟಿಯಾಗಿ ಏನ್ ಅದಕ್ಕೆ ಪರಿಹಾರ ಇದೆಯಲ್ಲ ಅದನ್ನ ಅದೇ ದಿವಸ ಕರ್ಕೊಂಡ್ಬಿಡ್ತಿದ್ರು. ಮತ್ತೆ ಬರುವುದು ಇಷ್ಟು ಶಿಸ್ತಾಗಿ ಸಿಸ್ಟಮ್ಯಾಟಿಕ್ ಇವತ್ತು ನೀವು ನೋಡ್ಬೋದು. ಅರವತ್ತು ವರ್ಷ ಆದ್ರೂ ಕೂಡ ಅವ್ರು ಇನ್ನೂ ಒಂದು ಹದಿನೆಂಟು ವರ್ಷ ತರುಣದಾಗಿ ಇದ್ದಾರೆ. ನಮಗೆ ನಮ್ಮ ಮುಂಜಾನೆ ನಮ್ಮ ಲೆಕ್ಕಾಧಿಕಾರಿ ಕೊಡ್ತೀವಿ ನೆನಪು ಮಾಡಿದ್ರು, ನನಗೂ ಹೇಳಾಗಿಲ್ಲ ಅದನ್ನ. ಏನಂತಂದ್ರೆ ಅವರು ಅತಿ ಸಿಸ್ಟಮ್ಯಾಟಿಕ್ ಬ್ಯಾಂಕಿಗೆ ಬರೋ ಮುಂದೆ ಶೆಕುಪಿನ ಬರ್ತಿರ್ತಾರ ಅವರು. ನಾವು ಎಲ್ಲರೂ ಬೇಗ ಬರೀ ಟೈಮ್ ಮೇಲೆ ಮೇಲೆ ಹೇಳ್ತಿರ್ತೇವೆ. ಈಗ ಮೊನ್ನೆ I D ಸುರಕ್ಷಾ ಹೊಸ ತಂತ್ರಜ್ಞಾನ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಮಾಡಿದೀವಿ ನಾವು ಮೊಬೈಲ್ ಇಂದ ಇದಾಗ. ಅದಕ್ಕೆ ನಾವು ಮಾಡಿದ ತಕ್ಷಣ ನಮ್ಮ ಇದಕ್ಕೆ ಹೇಳ್ತೀನಿ, ನಮ್ಮ ಮಹೇಶ್ ಅಂದ್ರು ಬಸ್ ಅದು ಒಂದ್ ಸ್ವಲ್ಪ ಸಾಹೇಬ್ ತಡ ಆದ್ರೆ ಹೆಂಗ್ ಮಾಡೋದು ಅಂತ ಕೇಳಿದ್ರು ನಮ್ಮ I T section ಅಲ್ಲಿ. ಅದಕ್ಕೆ ಅವ್ರು ಹೇಳಿದ್ರು ಅದನ್ನ ಆಡಳಿತ ಮಂಡಳಿ ಅಥವಾ ಆಡಳಿತ ಕಚೇರಿ ಇದು ಮಾಡ್ತದ ಅಂತ ಹೇಳಿದ್ರೆ ಇರೋ ಉದ್ದೇಶ ಅಂತಂದ್ರೆ ಇವ್ರು ಯಾವಾಗ I D ಸುರಕ್ಷಾ ಮಾಡಿದ್ರು ಸಹಿತ ಲೇಟ್ ಅಂತ ಯಾವಾಗಿಲ್ಲ ಅಂದ್ರೆ ಲೇಟ್ ಮಾಡಿ ಬರ್ತೀನಿ ಇಲ್ಲ ಯಾವಾಗೂ ಇಲ್ಲ. ಅವ್ರು ಕೆಲವೊಂದ್ ಸಂದರ್ಭ ಬಸ್ ಸಿಗ್ತಾರೆ, ಯಾಕಂದ್ರೆ ಆ ಕಡೆ ಬರೋ ಬಸ್ ಎಲ್ಲ ಪೂರ ಬರ್ತಾರೆ, ಶಾಲಾ ವಿದ್ಯಾರ್ಥಿಗಳು ಬರ್ತಿರ್ತಾರೆ. ಅದಕ್ಕೆ ಟ್ಯಾಂಕರ್ ಟ್ರಕ್ ಹಾಕಿದ್ರೆ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬರೋದು ಅವ್ರದೊಂದು ಅವರಿಂದ ಕಲಿಬೇಕೆಲ್ಲ ಸಿಬ್ಬಂದಿಗಳು ಅಂತ ಒಂದು ಇದನ್ನ ಬಂದಿರಂತ ಇವರು ಇವತ್ತು ನಿವೃತ್ತಿ ಒಂದು ಅಂಚಿನಲ್ಲಿ ಇದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಅಂತಂದ್ರೆ Vaikunth Mehta National Institute of Cooperative Management Poona, ಆ ಒಂದು ಟ್ರೈನಿಂಗ್ ಸಂದರ್ಭದಲ್ಲಿ ನಾನು ಮತ್ತು ಅವರು ಜೊತೆಗೂಡಿ ಬಹುಶಃ ಕಳೆದ ಒಂದು ಐದಾರು ವರ್ಷದ ಹಿಂದೆ ಹೋಗಿದ್ರು ಟ್ರೈನಿಂಗ್. ಅಲ್ಲಿ ಟ್ರೈನಿಂಗ್ ಹೋದಾಗ ಬೆಳಿಗ್ಗೆ ಎದ್ದಾಗ ನೋಡ್ತೇನೆ, ಐದು ಐದು ಗಂಟೆಗೆ ಅವ್ರು ನಾಲ್ಕು ನಾಲ್ಕೂವರೆಗೆ ಎದ್ದಂದ್ರೆ ಮಂತ್ ಎಂಡ್ ಇತ್ತು. ಇವತ್ತೇನು ಥರ್ಟಿ ಫಸ್ಟ್ ಮೇ ಮಂತ್ ಎಂಡ್ ಇತ್ತು. ಎಲ್ಲ ಮೆಸೇಜ್ ಕಳಿಸ್ತಾ ಇದ್ರು. ನಾನು ಸರ್ ಏನ್ ಮಾಡ್ತಾ ಇದ್ರಿ ಬೇಗ ಇಲ್ಲಿ ಇಲ್ಲೂ ಎದ್ದು ಇಲ್ಲೇ ರೆಸ್ಟ್ ಮಾಡ್ಬೇಕಂತ ಕೇಳಿದಾಗ ಅವ್ರು ಎಲ್ಲಾ ಸದಸ್ಯರಿಗೆಲ್ಲ ಇನ್ಸ್ಟಾಲ್ಮೆಂಟ್ ಏನ್ ಕಟ್ಟೋದಿರ್ತಿದ್ರ ಅವ್ರಿಗೆ ಅವ್ರಿಗೆಲ್ಲ ಮೆಸೇಜ್ ಹಾಕ್ತಾ ಇದ್ರು ಅವ್ರು. ಅಲ್ಲಿ ನಮ್ಮ ನಿಮ್ಮ ಎಲ್ಲರೂ ಫೋನ್ ಒಳಗೆ ಏನಿರ್ತಾವ ಅಂತಂದ್ರೆ ಫ್ರೆಂಡ್ಸ್ ಅಥವಾ ರಿಲೇಟಿವ್ಸ್ ಅವ್ರ ನಂಬರ್ ಕಲೆಕ್ಟ್ ಇಟ್ಟಿರ್ತೀವಿ ನಾವು. ಅವ್ರ ಮಾತ್ರ ಬಹುಶಃ ಇಲ್ಲಿ ಏನ್ ಗ್ರಾಹಕರು ಬಂದ ಸದಸ್ಯರು ಎಲ್ಲರೂ ನಂಬರ್ನು ಅವ್ರ ಕಡೆ ಇದಾವ. ಅಂದ್ರೆ ಅಷ್ಟೊಂದು ಅವ್ರು ಬ್ಯಾಂಕ್ ಇದ್ರ ಮೇಲೆ ಅಷ್ಟು ಪ್ರೀತಿ ವಿಶ್ವಾಸ ತಗೊಂಡು ಸೇವಾ ಸೇವಾ ಮಾಡುವ ಹೊಂದಿದಂತ ವ್ಯಕ್ತಿ ಅದಾರ ಕೂಡಲೇ ಅಂತ ಒಳ್ಳೆಯ ಕೆಲಸವನ್ನ ಅವ್ರು ಮಾಡಿದ್ದಾರೆ. ಅದೇ ರೀತಿ ಈಗ ನಿವೃತ್ತಿ ಅಂಚಿನಲ್ಲಿ ಕೆಲವೊಬ್ಬರು ನಂದೇ ಇನ್ನೊಂದು ವರ್ಷದ ಎರಡು ವರ್ಷದ ಏನ್ ಮಾಡ್ಕೋತಾರೆ ಅಂತ ಕೆಲವೊಂದು ಸಿಬ್ಬಂದಿ ಅಂತಿರ್ತಾರೆ, ಎಲ್ಲರೂ ಅಲ್ಲ ಕೆಲವೊಂದು ಸಿಬ್ಬಂದಿ. ಬಟ್ ಅವ್ರು ಇವತ್ತಿಗೂ ನಿನ್ನೆ ನಾನು ನಮಗೆ ಒಂದು ಇದಾವ ಈ ಪ್ರಶಸ್ತಿ ಕೇರೂರೊಳಗ ನಿನ್ನೆ ಹೋಗಿ ಆ ಗ್ರಾಹಕನ ಭೇಟಿಯಾಗಿ ಮುದ್ದತ್ ಮೇಲೆ ಸಾಲವನ್ನು ತುಂಬ್ರಿ ನಿಮ್ಗೆ ಇದನ್ನ ಆಗ್ತದ ನಿನ್ನೆ ಹೋಗಿ ಬಂದಾರ. ಮತ್ತೆ ಇವತ್ತಿನ ಒಬ್ರು ಗ್ರಾಹಕರು ಸಾಲ ಬೇಡಕ್ಕೆ ಬಂದಿದ್ರು. ನಾವು ಮುಂಚೆನೆ ಒಂದ್ ತಿಂಗಳ ಅವ್ರಿಗೆ ಇದನ್ನ ಮಾಡಿರ್ತೇವೆ, ಯಾವುದೇ ಉಸ್ತುವಾರಿ ಅಷ್ಟೇ ಕೊಟ್ಟಿರ್ತೇವೆ. ಆದ್ರೂ ಸಹಿತ ನಮ್ಮ ಹಿರಿಯ ನಿರ್ದೇಶಕ ಪಾಪಣ್ಣ ಮಿರ್ಜಿ ಅವರು ಒಂದು ಕಸ್ಟಮರ್ ಅವ್ರು ಮೀಟ್ ಮಾಡಿಸಿದಾಗ ಇವ್ರು ಒಂದ್ ಸ್ವಲ್ಪ ಸಾಲ ಕೊಡಿಸೋ ವ್ಯವಸ್ಥೆ ಮಾಡಿದ್ರೆ ಅವ್ರು ತಗೊಂಡು ಕಸ್ಟಮರ್ ಓಡಾಡೋರು ಡಾಕ್ಯುಮೆಂಟ್ ಹೇಳೋದು ಇವತ್ತು ಈಗ ಮೂರ್ ನಾಲ್ಕು ಗಂಟೆ ತನಕ ಅಂದ್ರೆ ಇಂಥ ಕೆಲಸವನ್ನ ಮಾಡಿದಂತ ಶ್ರೀ ಸಂಜಯ್ ತಾತವರು ಖೋತವರು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಅಂದ್ರೆ ನಾವು ಮಾಡೋ ಕೆಲಸ ಯಾವುದೇ ಇರಲಿ ಒಳ್ಳೆ ರೀತಿಯಿಂದ ಮಾಡ್ತಾ ಹೋಗ್ಬೇಕಾಗ್ತದೆ. ಜಸ್ಟ್ ಹಂಗ ಒಂದು ಚುಟುಕು ಹೇಳ್ತಿರ್ತೀನಿ. ಒಬ್ಬ ಗುರು ಮತ್ತು ಶಿಷ್ಯರು ದಾರಿ ಹಿಡ್ಕೊಂಡ ಹೋಗ್ತಾ ಇದ್ರು. ಆ ಹೋಗುವ ಒಂದು ಸಂದರ್ಭದಲ್ಲಿ ಒಂದು ಅಂಗಡಿ ಇರ್ತದ. ಅಂಗಡಿ ಅಂಗಡಿ ಹತ್ರ ಹೋಗ್ತಾರೆ ಗುರು ಶಿಷ್ಯರು ಇಬ್ರು. ಆ ಅಂಗಡಿ ಹತ್ರ ಹೋದ ನಂತರ ಶಿಷ್ಯ ಏನ್ ಮಾಡ್ತಾನ, ಅಲ್ಲೊಂದು ಇದ್ರ ಎಣ್ಣೆ ಡಬ್ಬಿ ಇರ್ತದ, ಕೊಬ್ಬರಿ ಎಣ್ಣೆ ಡಬ್ಬಿ. ಆ ಡಬ್ಬಿ ತಕ ಹೋಗಿ ಅದನ್ನ ಎಣ್ಣೆ ಕೈ ಹಚ್ಚಿ ಒಂದ್ ಸ್ವಲ್ಪ ಇದಕ್ಕೆ ಒರೆಸ್ಬಿಡ್ತಾನ ಅದು ಕಬ್ಬಿಗೆ. ಗುರು ಕೇಳ್ತಾರ, ಇದಕ್ಕೆ ಯಾಕೆ ನೀ ಇದನ್ನ ಹಚ್ಚಿದಪ್ಪ, ನಿನ್ನೆ ಗಪ್ಪ ಹೋದಿಲ್ಲ, ನಾ ಏನ್ ಮಾಡಿದೆ ಅಂತ ಎಣ್ಣೆ ಇರ್ತದ ಇದಕ್ಕೆ ಹಚ್ಚಿದಲ್ಲ ಅಂತ ಹೇಳ್ತಾರ. ಹಂಗಲ್ಲ, ನಮ್ಗೆ ಗೊತ್ತಿಲ್ಲ, ಏನು ಮಾಡ್ಬಾರ್ದಂದ್ರೆ ನಾವು ಮಾಡಿರ್ತೀವಿ, ಅದಕ್ಕೆ ಏನಾಗ್ತದ ಗೊತ್ತಾಗೋದಿಲ್ಲ. ಅವ್ನು ಎಣ್ಣೆ ಹಚ್ಚಿದಕ್ಕ ಆ ಎಣ್ಣೆ ಮೇಲೆ ಒಂದು ನೊಣ ಬಂದು ಕೂಡ್ತದ. ಆ ನೊಣ ಕೂತ ಕೂಡಲೇ ಆ ನೊಣ ನೋಡಿ ಅದು ಹಲ್ಲಿ ಇರ್ತದ. ಆ ಹಲ್ಲಿ ಬಂದು ಆ ನೊಣವನ್ನ ಹಿಡಿತದ. ಅದು ಬಂದಾಗ ಅಲ್ಲಾಡ್ಸೋದು ನೋಡಿ ಅಲ್ಲಿ ಒಂದು ಬದಿಗೆ ನಾಯಿ ಇರ್ತದ, ನಾಯಿ ಬಂದು ಹಲ್ಲಿ ಹಿಡಿತದ. ಆ ನಾಯಿ ಬಂದು ಹಲ್ಲಿ ಹಿಡಿದ ಸಂದರ್ಭದೊಳಗ ಅದು ಏನು ಎಣ್ಣೆ ಡಬ್ಬಿ ಇರ್ತದಲ್ಲ, ಅದು ಕೆಳಗಡೆ ಬೀಳ್ತದ. ಆ ಬಿದ್ದ ನಂತರ ಆ ಅಂಗಡಿಯ ಮಾಲೀಕ ಒಂದ್ ಕಟ್ಟಿಗೆ ತಗೊಂಡ ನಾಯಿನ ಹೊಡಿತಾನ. ನಾಯಿನ ಹೊಡೆದ ತಕ್ಷಣ ಆ ನಾಯಿ ಮಾಲೀಕ ಬಂದು ನಮ್ಮ ನಾಯಿನ ಯಾಕೆ ಹೊಡೆಯತ್ತಿರಪ್ಪ ಅಂತ ತಿಳ್- ತಿಳ್ಕೊಂಡ ಅವ್ರಿಗೆ ಅವ್ರಿಗೆ ಜಗಳ ಆಗ್ತದ. ದೊಡ್ಡ ಜಗಳ ಆಗಿ ಜಗಳ ಕೊಡ್ತಾರ. ಅದ್ರೊಳಗ ಒಬ್ಬ ಯಾರೋ ಕಿಡಿಗೇಡಿ ಬಂದ ಬೆಂಕಿ ಹಚ್ಚಿಬಿಡ್ತಾನ ಅಂಗಡಿಗೆ. ಅದು ಇಷ್ಟೆಲ್ಲ ಯಾಕೆ ಸಮಸ್ಯೆ ಅಂತಂದ್ರೆ ಒಂದು ಸಣ್ಣ ಕೆಲಸ ಮಾಡಿದ್ದ ಎಷ್ಟು ಇದನ್ನ ಆಯ್ತು ಅನ್ನೋದನ್ನ ನಾವೆಲ್ಲ ತಿಳ್ಕೊಂಡ ನಡಿಬೇಕು. ಇಂಥ ಸಂದರ್ಭ ಯಾವಾಗೂ ಬರಬಾರ್ದಂಗೆ ನಡ್ ನಡ್ಕೊಂಡಿರ್ತಂತ ಶ್ರೀ ಸಂಜಯ್ ತಾತವ್ವ ಖೋತವರನ್ನ ಇವತ್ತು ಎಲ್ಲರೂ ಕೂಡಿ ಒಂದು ತುಂಬ ಹೃದಯದಿಂದ ಬೀಳ್ಕೊಡೋಣ. ಅದಕ್ಕೆ ಇನ್ನು ಅವರಿಗೆ ನಂತರ ಸತ್ಕಾರ ಅಂತಂದ್ರೆ ಅದಕ್ಕೆ ಅಂತ ಮಾನ್ಯರಿಂದ ಅವರ ಜೀವನ, ಆಯುರ್, ಆರೋಗ್ಯ ಎಲ್ಲ ಕೂಡಲಿ, ಅವರ ಕುಟುಂಬ, ಅವರ ಆರ್ಥಿಕವಾಗಿ ಅಂತೂ ನಾನು ಏನು ಹೇಳೋದಿಲ್ಲ, ಯಾಕಂದ್ರೆ ಈಗಾಗಲೇ ಹೇಳಿದ ಪ್ರಕಾರ ಆರ್ಥಿಕವಾಗಿ ಅತ್ಯಂತ ಸದೃಢ ಜೀವನವನ್ನ ಅವರು ನಡೆಸ್ತಾ ಇದ್ದಾರೆ. ಅದಕ್ಕೆ ದೇವರು ಆಯುರ್ ಆರೋಗ್ಯ ಅವರಿಗೆ ಕೊಟ್ಟು ಇದು ಮಾಡಲಿ ಅಂತ ತಿಳ್ಕೊಂಡ ನಾನು ಆಡಳಿತ ಮಂಡಳಿ ಹಾಗೂ ಆಡಳಿತ ಕಚೇರಿ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ.
Board of Directors, G M sir, ಇಲ್ಲಿ ನೆರವೇರಿದ ಇಲ್ಲಿ ನೆರವೇರಿದ ಎಲ್ಲ ಗಣ್ಯರೇ, ಆ, ನನ್ನ ಹೆಸರು ಸಿ ಎ ಸಚಿನ್ ಪಾಟೀಲ್. ಈಗ ಇಲ್ಲಿ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಅಪಾಯಿಂಟ್ ಆಗಿದ್ದೀನಿ. ಖೋತ್ ಸರ್ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವ್ರದ್ದು ರಿಟೈರ್ಡ್ ಲೈಫ್ ಸಕ್ಸಸ್ಫುಲ್ ಆಗಿ ಮತ್ತು ಕಲರ್ಫುಲ್ ಆಗಿ ಇರಲಿ ಅಂತೇಳಿ ನಾನು ಬಯಸುತ್ತೇನೆ. Thank you.
बँकेचे संस्थापक माननीय अण्णांच्या चरणी, माननीय चेअरमन साहेब अनिल अण्णा, रवी अण्णा, पाटील साहेब, जी एम साहेब, I T manager इवरा कोटगे साहेब ಮತ್ತು ಎಲ್ಲ ಕಸ್ಟಮರ್, ಎಲ್ಲ ಸ್ಟಾಫ್, ಎಲ್ಲರಿಗೂ ನನ್ನ ನಮಸ್ಕಾರ. मी नाईन्टीन नाईन्टी सेवन साली दिवंगत डॉक्टर बी एम चौला मांजरी यांच्याकडून बँकेच्या सेवेत रुजू झालो. या बँकेत मला सेवेची संधी मिळाली, ते माझे भाग्य समजतो. मला या बँकेपासून माझा संसार, घर, मुलांचे शिक्षण, माझ्या मुलाचा उद्योग एस के इंडस्ट्री बेळगावी हे सर्व मला बँकेच्या सहकार्यामुळे मिळाले आहे. माझ्या अठ्ठावीस वर्ष सेवे काळात माझ्याकडून कोणाचे मन दुखावले असेल तर मी सर्वांचा माफी मागतो. तुमच्या सर्वांचा आशीर्वाद, प्रेम असेच माझ्या पुढे पुढील जीवनात लाभो. माझा निरोप समारंभ कार्यक्रम आयोजित केल्याबद्दल आडळीत मंडळ, जी एम साहेब यांचे आभारी आहे. नमस्कार.
ನಾನು ಅಭಿನಂದನೆ ಹೇಳ ಹೇಳ್ತೀನಿ. ಖೋತ್ ಸಾಹೇಬ್ರ ಬದ್ದಲ ಹೇಳೋದಂದ್ರೆ ಏನು, ಅವರು ಸಮಯ ನೋಡಿ ಯಾವಾಗ ಕೆಲಸ ಮಾಡಲಿಲ್ಲ. ಆರು ಗಂಟೆಗೆ ಮುಗೀತು ಹೋಗ್ಬೇಕು ಹಂಗೇನಿಲ್ಲ. ನಾನು ನೋಡ್ತೀನಿ ಇಲ್ಲಿದ್ದಾಗ ಆ, ಗ್ರಾಹಕರು ಯಾರು ಏಳು ಬರಲಿ ಏಳುವರೆಗೆ ಬರಲಿ, ಸಹಿ ಜಾಮೀನು ಸಹಿ ತಗೊಳ್ಳೋದು, ಅಪ್ಲಿಕೇಶನ್ ಏನು ಡಾಕ್ಯುಮೆಂಟ್ಸ್ ಬೇಕು ತಗೊಳ್ಳೋದು, ಮತ್ತೇನು ಕಡಿಮೆ ಇತ್ತಂದ್ರೆ ಅದನ್ನೆಲ್ಲ ಹೇಳೋದು.
ಎಲ್ಲ ಭಾಳ ಅಚ್ಚುಕಟ್ಟಾಗಿ ಅವ್ರು ಮಾಡ್ಕೊತ ಬಂದಾರ ಬಿಟ್ಟಿಗೆ ಇಷ್ಟೊಂದು ಗ್ರಾಹಕರ ಅವರ ಅಭಿಮಾನಿಗಳನ್ನ ಅನ್ನಬೇಕು ನಾ ಈ ಟೈಮ್ದಾಗ. ಅದೇ ರೀತಿ ಅವರು ಇದೇ ಈಗ ಪ್ರಧಾನ ವ್ಯವಸ್ಥಾಪಕರು ಹೇಳಿದಂಗ, ಆ, ಇದು ಇಲ್ಲಿ ಬರೋಕ್ಕಿಂತ ಬಂದಿದ್ದು ಮುಂಚೆ ಆರು ಏಳು ವರ್ಷ ಮಹಾರಾಷ್ಟ್ರದಾಗ ಒಂದು ಸಹಕಾರಿ ಕೋಆಪರೇಟಿವ್ ಬ್ಯಾಂಕ್ದೊಳಗೆ ನೌಕರಿ ಮಾಡಿದ್ರು. ಅಲ್ಲಿ ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಅದಕ್ಕೊಂದು ಅವ್ರಿಗೆ ಕಾರಣ ಇತ್ತು. ಅಲ್ಲಿ ಸೇಲ್ ಆಫೀಸರ್ ಅಂತೇಳಿ ಕೆಲಸ ಮಾಡ್ತಿದ್ರು ಅವರು. ಆರು ವರ್ಷ ಕೆಲಸ ಮಾಡಿದ್ರೆ ಲಾಸ್ಟ್ ಲಾಸ್ಟ್ ಅಲ್ಲಿ ಏನಾಯ್ತು, ಅದು ಮ್ಯಾನೇಜ್ಮೆಂಟ್ ಅಥವಾ ಏನೋ ಸ್ವಲ್ಪ ಇದನ್ನ ಮಿಸ್ಟೇಕ್ ಆದ ಕೂಡಲೇ ಒಂದು ಬ್ಯಾಂಕ್ ಹೆಂಗ್ ಕೊಲಾಪ್ಸ್ ಆಗ್ತೈತಿ ಅನ್ನೋದು ಅವ್ರ ಈ ಹೇಳ್ತಿದ್ರು ನಂಗೆ. ಇದು ಒಂದು ಸಂಸ್ಥೆ ಅಂದ್ರೆ ಒಂದು ಗ್ಲಾಸ್ ಇದ್ದಂಗೆ, ಗ್ಲಾಸ್ ಒಮ್ಮೆ ಬಿತ್ತಂದ್ರ ಅದನ್ನ ಜೋಡ್ಸಕ್ ಆಗೋದಿಲ್ಲ. ಅದಕ್ಕೆ ಅದನ್ನ ಭಾಳ ಚಂದ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗೈತಿ. ಆ ಥರ ಅನುಭವ ನಂಗೆ ಸಿಕ್ ಇದನ್ನಾಗೈತಿ. ಅಲ್ಲಿ ನಾ ಅನುಭವ ನೋಡಿದ ನನ್ನ ಆ ಬ್ಯಾಂಕ್ನಾಗ. ಅದಕ್ಕೆ ಇಲ್ಲಿ ಇಲ್ಲಿ ನಾ ಪ್ರಾಮಾಣಿಕವಾಗಿ ಇರುವುದಕ್ಕ ಎಷ್ಟು ಸೇವೆ ಮಾಡ್ಬೇಕಲ್ಲ ನನ್ನ ಕೈಲಿ ಸಾಧ್ಯ ಇದ್ದಷ್ಟು ಅಷ್ಟು ಮಾಡ್ಬೇಕಂತೇಳಿ ಅವ್ರು ಕಾಯಂ ನನ್ನ ಮುಂದೆ ಹೇಳ್ತಿದ್ರು. ಅದೇ ರೀತಿ ಅವರು ಕೌಟುಂಬಿಕವಾಗಿ ನಾ ಹೇಳ್ಬೇಕಂದ್ರೆ ಬಿ ಭಾಳ ಇದು ಅನಿಸ್ತೈತಿ. ಅವರು ಮ್ಯಾರೇಜ್ ಆದ ನಂತರ ಅವರು ಭಾಳ ಸ್ಟ್ರಗಲ್ ಮಾಡಿದಾರೆ. ಯಾಕಂದ್ರೆ ಅವ್ರ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಅವರು ಊಟ ಅರಿವು ಮೇಲೆ ಮನೆಯಾಗಿಂದ ಹೊರಗೆ ಹೋದವ್ರ ಇವತ್ತ ಒಂದು ಹಂತಕ್ಕೆ ಬಂದಾರಂದ್ರೆ ಅದಕ್ಕೆ ಅವ್ರಿಗೆ ದೇವರ ಆಶೀರ್ವಾದ ಎಲ್ಲಿ ಐತೆ ಅಂತ ನಾ ಈ ಟೈಮ್ದಾಗ ಹೇಳಕ್ ಬಯಸ್ತೇನೆ. ಮತ್ತೆ ಅದೇ ಆಗಲೇ ಹೇಳಿದ್ರು ಸಾಹೇಬ್ರಂದ್ರು, ಅವ್ರು ಬರ್ಬೇಕಾದ್ರೆ ಒಂಬತ್ತ ಎಂಟೂವರೆ ಒಂಬತ್ತ ಇಷ್ಟ ಟೈಮ್ದಾಗ ಬರ್ತದೆ. ಅವರು ಇವು ಪೆಟ್ರೋಲ್ ಟ್ಯಾಂಕ್ಗಳ ಮತ್ತೆ ಅವ್ರಿಗೆ ವಾಹನಗಳು ಇರ್ತಾವ ಅಂತವ್ರಿಗೆ ಎರಡೆರಡು ಸಾವಿರ ಮುಂಗಡ ಹಣ ಅಂದ್ರೆ ಅಡ್ವಾನ್ಸ್ ಆಗಿ ಕೊಟ್ಟು ಇಟ್ಟು ಡ್ರೈವರ್ಗಳ ಮೊಬೈಲ್ ನಂಬರ್ ತುಂಬಿದ್ರು. ನೀವು ಶಿರಗುಪ್ಪಿದ ಆಟೋ ನನ್ನ ಕಡೆ ನನ್ನ ಕಾಂಟ್ಯಾಕ್ಟ್ ಮಾಡ್ರಿ, ನಾ ಬ್ಯಾಂಕಿಗೆ ಹೋಗ್ಬೇಕು ಈ ಟೈಮ್ದಾಗ ಅಂತೇಳಿ ಅವ್ರ ಅಷ್ಟೊಂದು ಇದನ್ನ ಮಾಡಿದಂಗ ಮಾಡಿದರು. ಅದಕ್ಕೆ ಇಂಥ ಸೇವೆ ಸಲ್ಲಿಸಿದ ಸಲ್ಲಿಸಿದಂಥ ನಮ್ಮ ಆತ್ಮೀಯರು ಹಾಗೂ ಎಸ್ ಡಿ ಕೋರ್ ಸಾಹೇಬ್ರಿಗೆ ಆ, ದೇವರು ಆಯುಷ್ಯ, ಆರೋಗ್ಯ ಹಾಗೂ ಇನ್ನೂ ಹೆಚ್ಚಿನ ಆ, ಆಯುರಾರೋಗ್ಯ ನೀಡಲಿ ನೀಡಿ ಕಾಪಾಡಲೆಂದು ಪ್ರಾರ್ಥಿಸುತ್ತೇನೆ. ಅದೇ ರೀತಿ ನಾವು ಒಂದೇ ಲಾಸ್ಟ್ ಮಾತು ಹೇಳ್ಬೇಕು ಅನಿಸ್ತೈತಿ, ಎಲ್ಲರಿಗೂ ಗುರ್ತಾಗ್ಬೋದು. ಇಂಡಿಯಾ ಟೀಮ್ದಾಗಿಂದ ವಿರಾಟ್ ಕೊಹ್ಲಿ ರಿಟೈರ್ ಆಗ್ಯಾರ, ಅದೇ ರೀತಿ ಕೋಚ್ ಸಾಹೇಬ್ ರಿಟೈರ್ ಆಗ್ಯಾರ. ಇಷ್ಟು ಹೇಳಿ ನಾ ಮುಗಿಸ್ತೇನೆ.
ಎಲ್ಲ ನಿರ್ದೇಶಕ ಮಂಡಳಿಗಳು ಹಾಗೂ ಎಲ್ಲ ಸಿಬ್ಬಂದಿ ಹಾಗೂ ಗ್ರಾಹಕರಿಗೆ ತುಂಬ ಹೃದಯದ ಧನ್ಯವಾದ ಕೋರ್ತೇನೆ. ಏಕೆಂದರೆ ಸಾಹೇಬ್ರು ಇವತ್ತು ರಿಟೈರ್ಡ್ ಆಗ್ತಾರಂದ್ರೆ ನಮಗ ಒಂದ್ ಅನ್ಸ್ಕೊ ಅನ್ಸ್ಕೋಕಾವತ್ತ. ಯಾಕಂದ್ರೆ ಇಷ್ಟು ದಿವಸನಾಗ ಒಂಬತ್ತು ವರ್ಷ ನಾ ಈ ನೌಕರಿಗೆ ಬಂದಿರ್ಲಿಲ್ಲ. ಸ್ಟಾರ್ಟಿಂಗ್ ಇಂದ ಅವ್ರು ನನಗೆ ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕಂತ ಯಾವತ್ತೂ ಸಿಟ್ಲೆ ಒಂದು ಒಂದು ಮಾತು ಮಾತಾಡಿಲ್ಲ. ಖರೆ ಆ ಥರ ಅದಾರ ಅವ್ರ ಮೇನ್ ಮೃದು ಸ್ವಭಾವ. ಇಷ್ಟೇ ನಾನು, ಯಾಕಂದ್ರೆ ನಾ ಮಾತಾಡಕ್ಕೆ ಹೆಚ್ಚಾಗುದಿಲ್ಲ, ಇಷ್ಟೇ ನಾನು ಮಾತು.
ಎಲ್ಲ ಸದಸ್ಯರಿಗೆ, ಬ್ಯಾಂಕಿನ ಚೇರ್ಮನ್ ಅವರಿಗೆ, ಅಧಿಕಾರಿಗಳಿಗೆ ಇವತ್ತಿನ ಕಾರ್ಯಕ್ರಮ ಕುರಿತು ಒಂದೆರಡು ಮಾತು.
ಕೋಚ್ ಸಾಹೇಬರು ನಾವು ಭಾಳಷ್ಟು ವರ್ಷದ ಕೆಲಸ ಮಾಡೀವಿ. ಆದರೆ ಯಾರಿಗೂ ಅವರು ಕೆಟ್ಟದನ್ನು ಮಾಡಲಿಲ್ಲ. ಮತ್ತು ಪ್ರತಿಯೊಂದು ಗ್ರಾಹಕರ ಸೇವೆಯನ್ನು ಮಾಡೋದು ಅದೊಂದೇ ಅವ್ರ ಧರಣಿ. ನಮಗೆ ಕೆಲವೊಮ್ಮೆ ಗ್ರಾಹಕರು ಬಂದವರು ಇಷ್ಟೋ ತನಕ ಕೂತಿದ್ರು ಕೇಳ್ತಿದ್ರು ಅವರು, ಬ್ಯಾಂಕ್ ಮುಖ್ಯೋ ಏನು ಗ್ರಾಹಕ ಮುಖ್ಯೋ ಅಂತ ಹೇಳಿ ಕೆಲವೊಂದು ಸಲ ನಮ್ಗೆ ಕ್ವಶನ್ ಮಾಡ್ಯಾರ. ಆದ್ರೆ ಅವ್ರದ್ದು ಸ್ವಭಾವ ಅಂದ್ರೆ ಏಕದಮ್ ಮೃದು ಸ್ವಭಾವ. ಪ್ರತಿಯೊಬ್ಬರಿಗೂ ಹೊಂದಾಣಿಕೆ ಮಾಡಿಕೊಂಡು ಕಾರ್ಯಕ ಯಾವ್ರಿಗೆ ಯಾವ ರೀತಿಯಾಗಿ ಡಿಪಾಸಿಟ್ದವ್ರು ಬಂದ್ರೆ ಯಾವ ರೀತಿಯಾಗಿ ಇದು ಮಾಡಬೇಕು, ಸಾಲಗಾರರಿಗೆ ಯಾವ ರೀತಿಯಾಗಿ ಹೇಳ್ಬೇಕು ಮತ್ತು ಪ್ರತಿಯೊಂದು ಗ್ರಾಹಕರ ಕಡೆಯಿಂದ ಯಾವ ರೀತಿಯಾಗಿ ವಸೂಲಿಯನ್ನು ಮಾಡ್ಕೋಬೇಕು ಅವರು, ಈ ದೃಷ್ಟಿಯಿಂದ ಅವರ ಕೆಲಸವನ್ನು ಮಾಡ್ಯಾರ. ಅವರಿಗೆ ನನ್ನ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅವರ ನಿವೃತ್ತಿ ಜೀವನ ಸ- ಪೂರ್ಣವಾಗಿ ಅವರಿಗೆ ದೇವರ ಆಯುಷ್ಯ ಆರೋಗ್ಯವನ್ನು ಕೊಡಲಿ, ಎಲ್ಲ ಸಂಪತ್ತನ್ನು ನೀಡಲಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
ಶಾಖಾ ವ್ಯವಸ್ಥಾಪಕರು ನಡೆಸಿದ್ರು.
ಎಲ್ಲರಿಗೂ ಮುಸ್ಸಂಜೆಯ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ನಿರ್ದೇಶಕ ಮಂಡಳಿ ಹಾಗೂ ಪ್ರಧಾನ ವ್ಯವಸ್ಥಾಪಕರು ಮತ್ತು ಲೆಕ್ಕಾಧಿಕಾರಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ, ನಮ್ಮ ಬ್ಯಾಂಕಿನ ಮುಖ್ಯ ಶಾಖೆಯ ಶಾಖಾಧಿಕಾರಿಗಳು ಇವತ್ತಿನ ದಿನ ನಿವೃತ್ತಿಯನ್ನು ಹೊಂದುತ್ತಿದ್ದು, ಅದು ನಮಗೆ ಸಹಿಸಲಾರದ ದುಃಖ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇನ್ನೂವರೆಗೂ ಯಾರಿಗೂ ಕೂಡ ಅವರು ಕೆಟ್ಟದನ್ನು ಬಯಸಲಿಲ್ಲ ಮತ್ತು ಎಲ್ಲರಿಗೆ ಒಳ್ಳೆಯದನ್ನು ಬಯಸುತ್ತಾ, ಸಣ್ಣ ಒಬ್ಬ ಸಿಪಾಯಿಯವರು ಸಕಟ ಅವರಿಗೆ ರೀ ಹಾಕಿ ಮಾತಾಡ್ಕೊತ ಒಂದು ರೆಸ್ಪೆಕ್ಟ್ ಕೊಡ್ಕೋತ ಬಂದ್ರು. ಇಂಥ ಒಂದು ವ್ಯಕ್ತಿ ನಾವು ಕಳ್ಕೊಂಡಿದ್ದೇವೆ ಅಂತ ಹೇಳಿ ನಮಗೊಂದು ಇವತ್ತು ದುಃಖ ಅನಿಸ್ತಿದೆ. ಅವರಿಗೆ ಮುಂದಿನ ನಿವೃತ್ತಿ ಜೀವನವು ಸುಖಮಯವಾಗಲಿ ಅಂತ ಬಯಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಬ್ಯಾಂಕಿನ ಸಿಬ್ಬಂದಿ ಶ್ರೀ ವಿದ್ಯಾಧರ್ ಲಕ್ಕಣ್ಣ ಇವರಿಗೆ ಬ್ಯಾಂಕಿನ ಸಂಸ್ಥಾನ ಸಮಿತಿ ಪರವಾಗಿ ಧನ್ಯವಾದಗಳು. ಅದೇ ರೀತಿ ದೀಪ ದೀಪ ಪ್ರಜ್ವಲನೆ ನಡೆಸಿಕೊಟ್ಟ ಎಲ್ಲ ಮಹನೀಯರಿಗೆ ಧನ್ಯವಾದ.
ನೋಡ್ರಿ ಕಡೆ ನೋಡ್ರಿ.
ಧನ್ಯವಾದಗಳನ್ನ ತಿಳಿಸ್ತೀನಿ. ಪಕ್ಷಕ್ಕೆ ಬಂದಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು.
ಯಾವುದೇ ಗ್ರಾಹಕರ ಹೆಸರನ್ನು ಬಿಟ್ಟು ಹೋಗಿದ್ರೆ ಕ್ಷಮಿಸ ಕ್ಷಮಿಸಬೇಕು.
ಈ ಕಡೆ ಬಗ ಶ್ರೀಪದ್. ಎಸ್.
ವಿಶೇಷ ಅವರಿಂದ ವಿಶೇಷ ಸತ್ಕಾರಗಳನ್ನು ನಡೆಸಿಕೊಡ್ತಾ ಇದ್ದಾರೆ.
ಎಸ್.
ಧನ್ಯವಾದಗಳು.
ಅದೇ ಪ್ರಕಾರ ಅದೇ ರೀತಿಯಾಗಿ.
ನಡೆಸಿಕೊಡ್ಬೇಕಾಗಿ.
ಇವತ್ತಿನ ಸತ್ಕಾರ ಮೂರ್ತಿ ಪಡಿಸಿದ ಎಲ್ಲ ಮಹನೀಯರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋ- ಶೋಭೆ ತಂದುಕೊಟ್ಟ ಬ್ಯಾಂಕಿನ ಸದಸ್ಯರು, ಗ್ರಾಹಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕ ಮಂಡಳಿ ಹಾಗೂ ಎಲ್ಲ ಸಿಬ್ಬಂದಿಯವರಿಗೆ ಸತ್ಕಾರ ಸಮಿತಿ ಪರವಾಗಿ.